ಸ್ನೇಹ ಮನೋಭಾವದಲ್ಲಿರ್ತಕ್ಕಂಥ ಶ್ರೀಧರ್ ಮೂರ್ತಿ ಅವರ, ಶ್ರೀಧರ್ ಅಲ್ಲ, ಯಾರು ಮೂರ್ತಿ ನನಗೆ ಕಳಿಸ್ಬಿಡ. ಹಾಗೂ ಎಲ್ಲ ನನ್ನ ಆತ್ಮೀಯ ನಗರಸಭಾ ಸದಸ್ಯರುಗಳೇ, ಬಹುಶಃ ಈ ಸರಿ ನಗರಸಭೆ ಸದಸ್ಯರ ಆಯ್ಕೆಯಾಗೊಂಡಂಗೆ ಒಂದು ಒಮ್ಮತ ಮನಸ್ಸಿಂದ ಬಹುಶಃ ಯಾವತ್ತೂ ಆಗಿಲ್ಲ ಅಂತ ಅನ್ಕೊಂತೀನಿ. ಸೇಮ್ ಆಲ್ಮೋಸ್ಟ್ ಎಲ್ಲ ವಯಸ್ಸಲ್ಲಿದ್ದೀರಿ, ಸೋಮಣ್ಣ ಬಿಟ್ಟು ಎಲ್ಲ ಆಲ್ಮೋಸ್ಟ್ ಒಂದೇ ವಯಸ್ಸಲ್ಲಿದ್ದೀರಿ. ಹಾಗೂ ವಿಶೇಷವಾಗಿ ಆತ್ಮೀಯ ನನ್ನ ತಂಗಿ ಆಗಿರ್ತಕ್ಕಂಥ ನಿರೂಪವರ, ವಿಶೇಷವಾಗಿ ಅವ್ರ ಹೆಸರು ಹೇಳ್ತೀನಿ, ಯಾಕಂದ್ರೆ ಒಬ್ಬರೇ ಕೂತಿದ್ದಾರೆ, ಹೆಸರು ಹೇಳ್ತೀನಿ. ನಮ್ಮ ಎ ಡಬ್ಲ್ಯೂ ರಮೇಶ್ ಅವರು ಜಾಯ್ನ್ ಆಗಿದ್ದಾರೆ, ಕೆ ಅವರು. ಎಲ್ಲ ನಾಗರಿಕ ಬಂಧುಗಳು, ಮಾಧ್ಯಮ ಮಿತ್ರರು ಹಾಗೂ ವಿಶೇಷವಾಗಿ ಶಾಸಕರ ಕಡೆಯಿಂದ ನಮ್ಮ ಸಿಬ್ಬಂದಿ ವರ್ಗದವರು, ಮೇನು ನಮ್ಮ ಪೌರಾಯುಕ್ತ ಸಿಬ್ಬಂದಿ ವರ್ಗ, ಏನು ಗಣರಾಜ್ಯೋತ್ಸವ ಆಯಿತು ಅವತ್ತು ನಿಮ್ಮ ಸಿಬ್ಬಂದಿ ವರ್ಗ ಕೆಲಸ ಮಾಡ್ದಂಗೆ ಬಹುಶಃ ಯಾರು ಮಾಡಿಲ್ಲ. ತುಂಬಾ ನನಗೆ ಖುಷಿ ಆಯಿತು. ನಾನು ಅವತ್ತೇ ಹೊಗಳಬೇಕಾಗಿತ್ತು, ಸೊ ತುಂಬಾ ಖುಷಿ ಪಟ್ಟೆ ನಾನು ಅವತ್ತು. ಸೊ ಎಲ್ಲರಿಗಿಂತ ಹೆಚ್ಚಾಗಿ ನಮ್ಮ ಸ್ವಚ್ಛತೆಯನ್ನು ಕಾಪಾಡೋದು, ನಗರ ಸ್ವಚ್ಛತೆಯನ್ನು ಕಾಪಾಡೋದು, ನಮ್ಮ ಮಾನವ ಮರ್ಯಾದೆಯನ್ನು ಕಾಪಾಡ್ತಕ್ಕಂಥ ವಿಶೇಷವಾಗಿ ವಿಕಲಚೇತನ ಏನಿವತ್ತು ನನ್ನೊಂದು ಕನಸಿತ್ತು. ನನ್ನ ಅಂದಾಜಲ್ಲಿ ಮುಳಬಾಗಲ್ ತಾಲೂಕಲ್ಲಿ ಇಷ್ಟು ಜನ ಒಂದು ನಮ್ಮ ವಿಕಲಚೇತನರಿದ್ದಾರೆ, ಅವರೆಲ್ಲರಿಗೂ ವೆಹಿಕಲ್ ಕೊಡಿಸ್ಬೇಕು ಅಂತ ಒಂದು ಕನಸಿತ್ತು. ಆದಷ್ಟು ಬೇಗ ನೆರವೇರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ ಬಹುಶಃ. ಆದ್ರೆ ಒಂದು ಮೂವತ್ತಾರು ಜನಕ್ಕೆ ಇವತ್ತು ನಮ್ಮ ನಗರೋತ್ಥಾನದಿಂದ ಸರ್ಕಾರದ ವತಿಯಿಂದ ಏನು ನಮ್ಮ ಈ ಸ್ಕೀಮ್ ಹಾಕೊಂಡು ವೆಹಿಕಲ್ಸ್ ಕೊಡ್ತಿದ್ದೀವಿ. ವಿಶೇಷವಾಗಿ ನಾನು ಸರ್ಕಾರಕ್ಕೆ ಒಂದು ಕೃತಜ್ಞತೆ, ನಮ್ಮ ಸರ್ಕಾರದ ವತಿಯಿಂದ, ನಮ್ಮ ಜನರ ವತಿಯಿಂದ, ಮುಳಬಾಗಿಲು ತಾಲೂಕು ಜನತೆ ವತಿಯಿಂದ ಸರ್ಕಾರಕ್ಕೆ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಒಳ್ಳೆ ಕೆಲಸ ಮಾಡಿದವ್ರನ್ನ ಒಳ್ಳೆತನ ಹೇಳೋದು ನಮ್ಮ ಧರ್ಮ ಆಗ್ತದೆ. ಸೊ ಅದರಿಂದ ಸ್ನೇಹಿತರೆ, ಇವತ್ತು ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಏನು ಪ್ರೋತ್ಸಾಹಧನ ಏನು ಮುಂದೆ ಹೋಗ್ಲಿ ಮುಂದೆ ಹೋಗ್ಲಿ ಅನ್ನೋ ಕಾರಣಕ್ಕೋಸ್ಕರವಾಗಿ ಅವ್ರ ಎಜುಕೇಶನ್ ಫಂಡ್ ಇವತ್ತೇನು ಇವತ್ತು ವಿತರಣೆ ಮಾಡ್ತಿದ್ದೀವಿ. ಅದು ಒಂದು ಸಂತೋಷಕರ ಸುದ್ದಿ. ಸುಮಾರು ದಿವಸದಿಂದ ಈ ಕಾರ್ಯಕ್ರಮ ಮಾಡಬೇಕಾಗಿತ್ತು. ಬಹುಶಃ ಹತ್ತನೇ ತಾರೀಕು ಮತ್ತು ಹನ್ನೊಂದನೇ ತಾರೀಕು ಕೋಡ್ ಆಫ್ ಕಂಡಕ್ಟ್ ಬರೋದ್ರಿಂದ ಈ ಮೂರು ತಿಂಗಳು ಕೊಡೋಕ್ಕಾಗಲ್ಲ ಕಾರಣಕ್ಕೋಸ್ಕರವಾಗಿ ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡು ಇವತ್ತು ಕೊಡ್ತಾ ಇದ್ವಿ. ಇದನ್ನ ಒಳ್ಳೇದಕ್ಕೂ ಉಪಯೋಗಿಸ್ಕೊಳ್ಳಿ. ನನ್ಗೊಂದು ಚಿಂತೆ ಇತ್ತು, ಗಾಡಿ ಕೊಡ್ತೀರಾ ಪೆಟ್ರೋಲ್ ಯಾರು ಹಾಕ್ತಾರೆ ಅಂತ ಕೇಳ್ತಾ ಇದ್ದೆ. ಮತ್ತೆ ನಾನು ಬುಕ್ ತೆಗೆದು ನೋಡಿದೆ, ಇದು ಪೆಟ್ರೋಲ್ ಗಾಡಿ ಅಲ್ಲ, ಕರೆಂಟ್ ಗಾಡಿ ಅಂತ. ಯಾಕೆ ಹೇಳಿ? ಕರೆಂಟ್ ಫ್ರೀ, ಗಾಡಿ ಫ್ರೀ, ಸೋಲಾರ್ ಬಿಗ್ ಫ್ರೀ. ಅಚ್ಚುಕಟ್ಟಾಗಿ ಇದನ್ನ ನಿಮಗೋಸ್ಕರ ಯೂಸ್ ಮಾಡ್ಕೊಳ್ಳಿ, ಬೇರೆ ಮಕ್ಕಳಿಗೋಸ್ಕರ ಯೂಸ್ ಮಾಡ್ಕೊಳಕ್ ಹೋಗ್ಬೇಡಿ ಅಂತ ಹೇಳ್ತಾ ಇವತ್ತು ಒಂದು ಕನಸಿಟ್ಕೊಂಡು ಮುಳಬಾಗಿಲು ತಾಲೂಕು ಎಂ ಎಲ್ ಎ ಆಗಿದ್ದೀನಿ. ಬಹುಶಃ ಇವತ್ತೇನು ಇಪ್ಪತ್ನಾಲ್ಕು ಇಪ್ಪತ್ತೈದು ಆಯವ್ಯಯ ಏನು ಇವತ್ತೇನು ಇಡೀ ಬಜೆಟ್ ಇದೆ, ಬಹುಶಃ ಇತಿಹಾಸದಲ್ಲಿ ಯಾವ ಎಂ ಎಲ್ ಎ ಕೂಡ ಈ ತರ ಬಜೆಟ್ ಮಂಡನೆ ಮಾಡಕ್ ಆಗಲ್ಲ.
ನಾನು ಅದೇ ನನ್ನ ಕರೆದು ಬುಕ್ ಚೆಕ್ ಮಾಡಿದೆ. ಈಗಾಗಲೇ ನನ್ನ ಅನುದಾನದಲ್ಲಿ ನನ್ನ ಅನುದಾನದಲ್ಲಿ ಹದಿನೇಳು ಕೋಟಿ ರೂಪಾಯಿನ ಸ್ಯಾಂಕ್ಷನ್ ಮಾಡ್ಕೊಂಡು ಬಂದಿದ್ದೀನಿ. U D urban development ಅಲ್ಲಿ ಸ್ಯಾಂಕ್ಷನ್ ಮಾಡ್ಕೊಂಡು ಬಂದಿದ್ದೀನಿ. ಮುಳಬಾಗಿಲು ತಾಲೂಕಲ್ಲಿ ಎಂಟು ಕೆರೆ, ಟೌನಲ್ಲಿ ಇರ್ತಕ್ಕಂಥ ಎಂಟು ಕಾರಂಜಿಗಳು, ಎಂಟು ಏನು ಪಾರ್ಕ್ಗಳು, ಎಂಟು ಪಾರ್ಕ್ಗಳು, ಲೈಟಿಂಗ್ ವ್ಯವಸ್ಥೆ, ಯು ಜಿ ಡಿ ವ್ಯವಸ್ಥೆಗೆ ಆಲ್ರೆಡಿ ಹದಿನೇಳು ಕೋಟಿ ರೂಪಾಯಿ ಆಲ್ರೆಡಿ ಬಿಡುಗಡೆ ಬಂದಿದೆ. ಅದು ಟೆಂಡರ್ ಕರೆದಾಗಿದೆ, ಆಲ್ರೆಡಿ ಟೆಂಡರ್ ಕೂಗಾಗಿದೆ. ಇವತ್ತು ಅಥವಾ ನಾಳೆ ಹತ್ತನೇ ತಾರೀಕು ಮಾರ್ನಿಂಗ್ ಹನ್ನೊಂದು ತಾರೀಕು ಮಾರ್ನಿಂಗ್ ಅದು ಕೂಡ ಪೂಜೆ ಮಾಡ್ತಾ ಇದ್ದೀನಿ, ಅದು ಕೂಡ ಪೂಜೆ ಮಾಡ್ತಾ ಇದ್ದೀನಿ. ಸೊ ಒಳ್ಳೆ ಒಂದು ರೀತಿಯಲ್ಲಿ ತಗೊಂಡು ಹೋಗ್ಬೇಕು ಅಂತ. ಹಾಗೂ ಒಂದು ಬೆಳಕಿನ ಒಂದು ಕಾರ್ಯಕ್ರಮಕ್ಕೆ ನೇತಾಜಿ ಕ್ರೀಡಾಂಗಣಕ್ಕೆ ಆಲ್ರೆಡಿ ಎರಡು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿ ಬಂದಿದೆ, ನಾಳೆ ಪೂಜೆ ಮಾಡ್ತಾ ಇದ್ದೀನಿ. ಅದಾಗಿದ ತಕ್ಷಣ ಗಡಿಭವನ, ಎ ಸಿ ಗಡಿಭವನಕ್ಕೆ ಒಂದು ಆಲ್ರೆಡಿ ಅಮೌಂಟ್ ಮಾಡ್ತಾ ಇದ್ದೀನಿ. ಹತ್ತನೇ ತಾರೀಕು ಒಳಗಡೆ ಸುಮಾರು ಎಂಬತ್ತು ಪೂಜೆ ಮಾಡ್ತಾ ಇದ್ದೀನಿ ಕೋಡಾಪಣೆ ಬರೋದ್ರಿಂದ. ನಾನು ಏನು ಕನಸಿಟ್ಕೊಂಡು ಬಂದಿದ್ದೀನಿ ಅದು ನಾನು ಹೇಳಲ್ಲ, ಮಾಡಿ ತೋರಿಸ್ತೀನಿ. ನನಗೆ ಯಾವುದೇ ಕಾರಣಕ್ಕೂ ಅವರು ಆ ಪಕ್ಷದವರು ಈ ಪಕ್ಷದವರು ಅನ್ನಲ್ಲ. ಈ ಮುಳಬಾಗಿಲು ಬಂದ ತಕ್ಷಣ ಯಾರಪ್ಪ ಮುಳಬಾಗಿಲು ಶಾಸಕರು, ಯಾರಪ್ಪ ಕೋಂತಾರ ಅಂತ ಕೇಳಬೇಕು. ಬಹುಶಃ ನಿಮ್ಮ ಮನಸ್ಸಲ್ಲಿ ಇಟ್ಕೊಳ್ಳಿ, ನಾನು ಪೌರಾಯುಕ್ತರಿಗೆ ಇವರಿಗೆ ಒಂದು ಪ್ರಶ್ನೆ ಕೇಳಿದ್ದೆ, ಯಾಕೆ ಇಷ್ಟೊಂದು ನಿರ್ಲಕ್ಷ್ಯ ಮಾಡ್ತಿದ್ದೀರಿ, ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ಮಾಡಲಿಕ್ಕೆ ಯಾಕೆ ಇನ್ನೂ ಕೋರ್ಟ್ ಹೋಗಿಲ್ಲ ಅಂತ ಒಂದು ಪ್ರಶ್ನೆ ಕೇಳಿದೆ. ಬಹುಶಃ ಸರ್ಕಾರದ ವತಿಯಿಂದ ಕೋರ್ಟ್ ಒಂದು ಲಾಯರ್ ಇಟ್ಟು ಏನೋ ವಾದ ಮಾಡಬೇಕಾಗಿತ್ತು. ಅದು ಯಾಕೆ ಈ ತರ ಹಿಂದೆ ಮುಂದೆ ನೋಡ್ತಾರೆ ಅಂತ ಅರ್ಥ ಆಗ್ತಾ ಇಲ್ಲ. ಸಾಕಷ್ಟು ಜನ ಇರ್ತಕ್ಕಂಥವ್ರಿಗೆ ಅಧ್ಯಕ್ಷ ಯಾವಾಗ ಆಗ್ತೀವಿ, ಉಪಾಧ್ಯಕ್ಷ ಆಗ್ತಿರ್ತೀವಿ, ಬಹುಶಃ ಇನ್ನೂ ಆರು ತಿಂಗಳು ಆಗೋ ಚಾನ್ಸಸ್ ಇಲ್ಲ, ಆರು ತಿಂಗಳು ಆಗೋ ಚಾನ್ಸಸ್ ಇಲ್ಲ. ಸುಮ್ ಸುಮ್ಮನೆ ಖರ್ಚು ಮಾಡ್ಕೊಂಡು ಹೋಗ್ಬೇಡಿ ಅದಲ್ವಾ, ನಾವು ಮೊದಲೇ ಹೇಳ್ಬಿಡ್ತೀವಿ. ಇಲ್ಲ ಕರೆಕ್ಟ್ ಹೇಳ್ತೀನಿ, ಇನ್ನು ಕೋರ್ಟ್ ಅಪೀಲೇ ಹೋಗಿಲ್ಲ ನಾವು, ನಾನು ಅಪೀಲ್ ಕೋರ್ಟ್ ಕೋರ್ಟ್ ಸರ್ಕಾರದಿಂದ ಕೋರ್ಟ್ ಅಪೀಲ್ ಹೋಗಿಲ್ಲ. ಸೊ ಅದರಿಂದ ಎಲ್ಲಿಂದ ಜಾರಿಗೆ ಆಗುತ್ತೋ ಅದು ಕೇಳಿದೆ ನಾನು. ಅಯ್ಯ, ಎರಡು ವರ್ಷ ಇಲ್ಲಿಂದ ಕೊಡ್ತೀರೋ ಇಲ್ಲ ಅಲ್ಲಿ ಕೊಡ್ತೀರಾ, ಎಲ್ಲಿಂದ ಬರುತ್ತೋ ಅಲ್ಲಿಂದ ಟೈಮ್ ಸಿಗುತ್ತೆ ನಿಮಗೆ. ಅಂದ್ರೆ ದುಡ್ಡು ಕೊಟ್ಟು ಯಾರು ಯೋಚನೆ ಮಾಡ್ಕೊಂಡ್ಬೇಡಿ, ಯಾರು ಲೇಔಟ್ ಮಾಡ್ಕೊಂಡು ಸುಮ್ಮನೆ ದುಡ್ಡು ಸಂಪಾದನೆ ಮಾಡ್ಬೇಡಿ, ಆಯ್ತಲ್ವಾ? ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ಕೊಂಡು ಕನ್ಸಿಟ್ಕೊಳ್ಳೋಕೆ ಹೋಗ್ಬೇಡಿ. ಆ ಥರ ಬಂದಾಗ ಖಂಡಿತವಾಗ್ಲೂ ಎಲ್ಲ ಒಗ್ಗಟ್ಟ ಸೇರಿ ಒಳ್ಳೆ ವ್ಯಕ್ತಿನ ಆಯ್ಕೆ ಮಾಡ್ಕೊಂಡು ಅಧ್ಯಕ್ಷ ಮಾಡೋಣ ಅಂತ ಹೇಳ್ತಾ ಇವತ್ತು ಸಾಕಷ್ಟು ಕನಸು ಇಟ್ಕೊಂಡು ಬಂದಿದ್ದೀವಿ. ಈಗಾಗಲೇ ಇಪ್ಪತ್ತೈದು ಎಕರೆ ಅರಮನಹಳ್ಳಿ ಹತ್ರ ಇಪ್ಪತ್ತಾರು ಕೋಟಿ ಸಿ ಎಸ್ ಆರ್ ಫಂಡ್ಗೆ ಅಪ್ಲೈ ಮಾಡಿದ್ದೀನಿ. ಹೈಟೆಕ್ ಕ್ರಿಕೆಟ್ ಸ್ಟೇಡಿಯಂ ಮಾಡಲಿಕ್ಕೆ ಆಲ್ರೆಡಿ ಒಂದು ಅಪ್ಲೈ ಮಾಡಿದ್ದೀವಿ, ಅದು ಬರ್ತದೆ. ಒಂದು ನಗರದಲ್ಲಿ ಸಿ ಎಂ ಎಚ್ ಹಾಸ್ಪಿಟ್ಲು, ಮಕ್ಕಳು ಮತ್ತು ಹೆರಿಗೆ ಮಕ್ಕಳ ಹಾಸ್ಪಿಟ್ಲ್ ಇಡ್ಲಿಕ್ಕೆ ಇಪ್ಪತ್ತಾರು ಕೋಟಿ ರೂಪಾಯಿ ಆಲ್ರೆಡಿ ಬಿಡುಗಡೆ ಆಗಿದೆ. ಬೆಂಗಳೂರಲ್ಲಿ ಆಲ್ರೆಡಿ ಹೆರಿಗೆ ಹಾಸ್ಪಿಟಲ್ ಬಿಡುಗಡೆ ಆಗಿದೆ. ಶಂಕುಸ್ಥಾಪನೆಗೆ ಇದೆಲ್ಲ ಸ್ಟಾರ್ಟ್ ಆಗಿದೆ. ಏನು ಕನಸಿಟ್ಕೊಂಡ್ ಬಂದಿದ್ರು ಒಂದು ವರ್ಷದ ಅದನ್ನ ತೀರ್ಮಾನಕ್ಕೆ ತೀರಿಸ್ಕೊಂಡಿದೀವಿ. ಅಂದ್ರೆ ಒಳ್ಳೆ ಮನ್ಸಿದ್ರೆ ಪಕ್ಷ ಏನ್ ಬೇಕಾಗಿಲ್ಲ, ಕೇಳುವಂತ ಮನ್ಸಿದ್ರೆ ಕೊಡುವಂತ ಮನ್ಸು ಕೈಗಳು ಇರ್ತವೆ. ಯಾರಿಗೆ ಯಥೇಚ್ಛವಾಗಿ ಪ್ರಶ್ನೆ ಮಾಡೋ ಅಧಿಕಾರ ಇರ್ತಾರೆ ಎಲ್ಲಿ ಅಧಿವೇಶನದಲ್ಲಿ, ಅವ್ರಿಗೆ ಯಥೇಚ್ಛವಾಗಿ ಅನುದಾನ ಸಿಗುತ್ತೆ. ಯಾರು ಹೋದಾಕಮ್ಮ ಬಂದಾಕಮ್ಮ ಅಂತಂದ್ರೆ ಅವ್ರಿಗೇನು ಸಿಗಲ್ಲ. ಅದಲ್ವಾ? ನಾವು ಇಷ್ಟೆಲ್ಲ ತರ್ತಾ ಇದ್ವಿ, ಯಾಕಂದ್ರೆ ನಾವು ಮೊದಲಿಂದಲೂ ಆ ಒಂದು ಕಾರ್ಯಕ್ರಮದಲ್ಲಿ ಬಂದಿದ್ವಿ. ಅದಕ್ಕೇನು ಸರ್ಕಾರನೇ ಬೇಕು, ಎಂ ಎಲ್ ಎ ಬೇಕು ಅಂತ ಕೇಳುವಂತ ಪ್ರಶ್ನೆ ದಮ್ಮಿರ್ಬೇಕಷ್ಟೇ. ಕೇಳುವಂತ ದಮ್ಮಿದ್ರೆ ಖಂಡಿತವಾಗ್ಲೂ ಸ್ಯಾಂಕ್ಷನ್ ಮಾಡ್ಕೊಂಡ್ಬರ್ಬೋದು. ಬಹುಶಃ ನಾನು ನಾಲ್ಕು ಮೂರು ಸೆಷನ್ ಅಲ್ಲಿ ನಾನು ಏಳು ಡಿಪಾರ್ಟ್ಮೆಂಟ್ ಬಗ್ಗೆ ಇದ್ದಿದ್ದೀನಿ, ಏಳು ಡಿಪಾರ್ಟ್ಮೆಂಟ್ ದುಡ್ಡು ಕೊಟ್ಟಿದ್ದಾರೆ. ಇನ್ನೂ ನಲವತ್ತೇಳು ಡಿಪಾರ್ಟ್ಮೆಂಟ್ ಬಗ್ಗೆ ಮಾತಾಡ್ತೀನಿ ಅದಲ್ಲ, ನಮ್ಗೆ ಬರ್ಬೇಕಾದ ದುಡ್ಡು ನಮ್ಗೆ ಬಂದ್ಬಿಡ್ಲಿ ಅಂತ. ಸೊ ಅದರಿಂದ ನಾನು ಆ ಪಕ್ಷ ಈ ಪಕ್ಷ ಅಂತ ಅನ್ಕೊಂಡು ಖಂಡಿತವಾಗ್ಲೂ ಬಂದಿಲ್ಲ. ನೀವು ಉತ್ತಮವಾದ ಅಧಿಕಾರವನ್ನು ನನ್ನ ಕೈ ಕೊಟ್ಟಿದ್ದೀರಿ, ತೊಂಬತ್ತಾರು ಸಾವಿರ ಜನ ಓಟ್ ಹಾಕಿದ್ರಿ. ಈ ತೊಂಬತ್ತಾರು ಸಾವಿರ ಮನಸ್ಸಿಗೆ ಯಾವತ್ತೂ ಗಾಯ ಬರ್ತಕ್ಕಂಥ ಕೆಲಸ ನಾನು ಯಾವತ್ತೂ ಮಾಡುವುದಿಲ್ಲ.
ಇದೇ ಮನಸ್ಸಲ್ಲಿ ಇಟ್ಕೊಳ್ಳಿ. ಯಾವತ್ತು ಶ್ರೀಧರ್ ಒಂದು ಮಾತು ಹೇಳ್ತಾ ಇದ್ದೀನಿ, ನಾನು ಒಬ್ಬ ಸಂಬಳ ತಗೊಳ್ತಕ್ಕಂಥ ಅಧಿಕಾರಿ, ಎಲ್ಲ ಸೇರಿ ನನಗೆ ಅಧಿಕಾರ ಕೊಟ್ಟಿದೆ, ನನಗೂ ಸಂಬಳ ಬರ್ತದೆ, ನಾನು ನಿಮ್ ಜೊತೆ ಡ್ಯೂಟಿ ಮಾಡ್ತೀನಿ. ಯಾವತ್ತೇ ಅಧಿಕಾರ ದರ್ಪ ನಾನು ಮಾಡುವುದಿಲ್ಲ. ಶ್ರೀಧರ್ ಯಾವಾಗ ಹೇಳ್ತೀನಿ, ವೇರ್ ಆರ್ ಆಪ್ಷನ್ಸ್. ನಾವೆಲ್ಲ ಒಂದು ಸಂಘ, ನಾವು ಏನ್ ನಿರೀಕ್ಷೆ ಇಟ್ಕೊಂಡು ನಮ್ಗೆ ಕೊಟ್ಟಿದ್ದಾರೆ ಅದು ಕೆಲಸ ಮುಗಿಸೋಣ ಅಂತ ಹೇಳ್ತಾ, ಎಲ್ಲ ನಗರಸಭಾ ಸದಸ್ಯರು ನಾವೆಲ್ಲ ಸಮ್ಮಿಲನ, ನಾವೆಲ್ಲ ಒಗ್ಗಟ್ಟಾಗಿರೋಣ. ನಮ್ಮ ಧ್ಯೇಯ, ನೀವು ಏನು ನಿಮ್ಮ ವಾರ್ಡ್ನಲ್ಲಿ ಕೆಲಸ ಮಾಡ್ತೀರೋ, ನೆಕ್ಸ್ಟ್ ನಿಮ್ ಕರೆದು ಕರೆದು ಓಟ್ ಹಾಕ್ಬೇಕಾದ್ರೆ ನೀವು ಎವ್ರಿ ಫೋಕಸ್, ಇನ್ನು ಎರಡು ವರ್ಷ ಫೋಕಸ್ ಅಲ್ಲಿ ನಿಮ್ಮ ಅಭಿವೃದ್ಧಿ ಬಗ್ಗೆ ಮಾಡಿ, ಅಭಿವೃದ್ಧಿ ಬಗ್ಗೆ ಮಾಡಿ, ರಾಜಕಾರಣ ಮಾಡಕ್ಕೆ ಹೋಗ್ಬೇಡಿ ಅಂತ ಹೇಳ್ತಾ ಇವತ್ತಿನ ಒಂದು ಒಳ್ಳೆ ಕನಸು ಇಟ್ಕೊಂಡು ಮುಳಬಾಗಿಲು.